ನಮಸ್ಕಾರ ವೀಕ್ಷಕರೇ, ಮಂಗಳಕರವಾದ ದಿನಗಳಲ್ಲಿ ಒಂದು ಅಂತ ಹೇಳಿದರೆ ಅಕ್ಷಯ ತೃತೀಯ. ಹಾಗಾಗಿ ಅಕ್ಷಯ ತೃತೀಯದ ದಿನ ಚಿನ್ನಾಭರಣಗಳನ್ನು ಖರೀದಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಚಿನ್ನಾಭರಣವನ್ನು ಖರೀದಿ ಮಾಡುವಂಥ ಯೋಗ ಬರುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಅಕ್ಷಯ ತೃತೀಯ ಹತ್ತಿರ ಬರ್ತಾ ಇದೆ. ಇದೇ ಮೇ ತಿಂಗಳ 10ನೇ ತಾರೀಕಿನಂದು ಅಕ್ಷಯ ತೃತೀಯ ಇದೆ. ಹಾಗಾಗಿ ಜನ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ಇವಾಗಲೇ ಯಾವ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು, ಯಾವ ಜುವೆಲ್ಸ್ನಲ್ಲಿ ಚಿನ್ನಾಭರಣ ಖರೀದಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಅದರಲ್ಲಿ ಕೂಡ ನಾವು ಚಿನ್ನಾಭರಣ ಖರೀದಿ ಮಾಡುವಾಗ ಸ್ವಲ್ಪ ಸ್ಪೆಷಲ್ ಆಗಿರುವಂಥ ಆಫರ್ ಇದ್ದರೆ ನಮಗೂ ಅನುಕೂಲ ಆಗುತ್ತಲ್ವಾ? ಎಸ್, ಹಾಗಾಗಿ ನಾನಿವತ್ತು ಪುತ್ತೂರಿನ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಗೆ ಬಂದಿದ್ದೇನೆ. ಎಸ್, ಈ ಒಂದು ಚಿನ್ನಾಭರಣ ಮಳಿಗೆ ಪ್ರತಿಯೊಬ್ಬ ಗ್ರಾಹಕರು ಕೂಡ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು, ಪ್ರತಿಯೊಂದು ಮನೆಯಲ್ಲಿ ಕೂಡ ಚಿನ್ನಾಭರಣ ಇರಬೇಕು, ಹೀಗೆ ಹೇಳಿ ಪ್ರತಿಯೊಬ್ಬರಿಗೆ ಕೂಡ ಅನುಕೂಲವಾಗೋ ರೀತಿಯಾದಂಥ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದೆ. ಅದರ ಜೊತೆಗೆ ಇವಾಗ ಅಕ್ಷಯ ತೃತೀಯ ಆಗಿರೋದ್ರಿಂದ ಸ್ಪೆಷಲ್ ಆಗಿರುವಂಥ ಆಫರ್ ಕೂಡ ಇದೆ. ಸಾಧಾರಣವಾಗಿರುವಂಥ ದಿನಗಳಲ್ಲಿ ಕೂಡ ಈ ಒಂದು ಚಿನ್ನಾಭರಣ ಮಳಿಗೆ ಸ್ಪೆಷಲ್ ಆಗಿರುವಂಥ ಆಫರನ್ನು ಕೊಡುತ್ತೆ. ಅದರಲ್ಲಿ ಕೂಡ ಅಕ್ಷಯ ತೃತೀಯ ಆಗಿರೋದ್ರಿಂದ ಇನ್ನೂ ಕೂಡ ವಿಭಿನ್ನವಾಗಿರುವಂಥ ಆಫರ್ಗಳನ್ನು ಗ್ರಾಹಕರ ಮುಂದಿಟ್ಟಿದೆ. ಎಸ್, ನಾನು ಇವತ್ತು ಬಂದಿರುವಂಥದ್ದು ಪುತ್ತೂರಿನ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಾಗಿರುವಂತಹ ಮುಳಿಯ ಜುವೆಲ್ಸ್ಗೆ. ಹಾಗಾದರೆ ಬನ್ನಿ, ಯಾವೆಲ್ಲ ಆಫರ್ ಇದೆ, ಎಷ್ಟು ಗಂಟೆಯ ತನಕ ಈ ಒಂದು ಜುವೆಲ್ಸ್ ಅಕ್ಷಯ ತೃತೀಯದಂದು ಓಪನ್ ಇರುತ್ತೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಕೇಳ್ಕೊಂಡು ಬರೋಣ. ನಮಸ್ತೆ ಸರ್, ಅಕ್ಷಯ ತೃತೀಯ ಹತ್ರ ಬರ್ತಾ ಇದೆ. ಚಿನ್ನಾಭರಣ ಖರೀದಿ ಮಾಡಬೇಕು ಅಂತ ಹೇಳಿದರೆ ಗ್ರಾಹಕರು ಮೊದಲು ನೋಡೋದೇ ಮುಳಿಯ ಜುವೆಲ್ಸ್ಗೆ ಹೋಗೋಣ ಅಂತ. ಇವಾಗ ಅಕ್ಷಯ ತೃತೀಯ ಬೇರೆ ಬರ್ತಾ ಇದೆ. ಮುಳಿಯ ಜುವೆಲ್ಸ್ನಲ್ಲಿ ಅಕ್ಷಯ ತೃತೀಯ ಸ್ಪೆಷಲ್ ಬಗ್ಗೆ ಹೇಳೋದಾದ್ರೆ?
ಮುಳಿಯ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ಇವಾಗ ಅಕ್ಷಯ ತೃತೀಯ ಲೆಕ್ಕದಲ್ಲಿ ನಾವು ಒಳ್ಳೆಯ ಕಲೆಕ್ಷನ್ ವೆರೈಟೀಸನ್ನು ತುಂಬ ತಂದು ಹಾಕಿದ್ದೇವೆ ಇಲ್ಲಿ. ಅದರಲ್ಲಿ ಆ್ಯಂಟಿಕ್ ಕಲೆಕ್ಷನ್ಸ್ ಇದೆ, ಡಿಸೈರ್ ಕಲೆಕ್ಷನ್ ಅಂತ ಹೊಸದಾಗಿ ಮುತ್ತಿನ ಹವಳದ ಪೋಣಿಸಿದ ಡಿಸೈನ್ಗಳಲ್ಲಿ ಮಾಡಿದ ಡಿಸೈನ್ಗಳಿದ್ದಾವೆ. ಹಾಗೆ ಈ ಸಲ ಅಕ್ಷಯ ತೃತೀಯದಲ್ಲಿ ನಮ್ಮ ಹತ್ರ ಚಿನ್ನ ಖರೀದಿ ಮಾಡೋರಿಗೆ ಏನು ನೀವು 100 ಗ್ರಾಮ್ ಚಿನ್ನ ಖರೀದಿ ಮಾಡಿದರೆ 200 ಗ್ರಾಮ್ ಬೆಳ್ಳಿ ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದು ಯಾಕೆ ಅಂತ ಹೇಳಿದರೆ, ಒಂದು ಅಕ್ಷಯ ತೃತೀಯ ದಿವಸ ಚಿನ್ನದ ಖರೀದಿ ಮಾಡಿದರೆ ಒಳ್ಳೆಯದು ಅಂತ ಹೇಳೋ ವಿಷಯ. ಅದರೊಟ್ಟಿಗೆ ಚಿನ್ನದೊಟ್ಟಿಗೆ ಬೆಳ್ಳಿ ಸಹ ತಗೊಂಡು ಹೋಗಬೇಕು ಅಂತ ಹೇಳೋ ಉದ್ದೇಶದಿಂದ ಅದನ್ನು ಕೊಡ್ತಾ ಇದ್ದೇವೆ ನಾವು.
ಓಕೆ, ಟೈಮಿಂಗ್ಸ್ ಎಷ್ಟು ಗಂಟೆ?
ಬೆಳಿಗ್ಗೆ ನಾವು ಶೋರೂಮನ್ನು 8 ಗಂಟೆಗೆ ಓಪನ್ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ 8 ಗಂಟೆಗೆ ಓಪನ್ ಮಾಡಿದರೆ ರಾತ್ರಿ 9 ಗಂಟೆವರೆಗೆ ಶೋರೂಮ್ ಗ್ರಾಹಕರಿಗೆ ನಾವು ತೆರೆದಿರುತ್ತೇವೆ.
ಓಕೆ, ಹಾಗೇನೆ ಜನರ ಕಡೆಯಿಂದ ನಿರೀಕ್ಷೆ ನಿಮಗೆ ಹೇಗಿದೆ, ಯಾವ ರೀತಿಯಾಗಿರ್ಬೋದು ರೆಸ್ಪಾನ್ಸ್?
ಪ್ರತಿ ವರ್ಷವೂ ನಮಗೆ ಗ್ರಾಹಕರ ಜಾಸ್ತಿ ಆಗ್ತಾ ಇದ್ದಾರೆ. ಅಂದರೆ ಅಕ್ಷಯ ತೃತೀಯ ದಿನ ಖರೀದಿ ಮಾಡಿದರೆ ಒಳ್ಳೆಯದು ಅಂತ ಹೇಳುವ ವಿಷಯ. ಹಾಗಾಗಿ ಈ ಸಲ ಸಹ ನಮಗೆ ತುಂಬ ಅಕ್ಷಯ ತೃತೀಯದ ಲೆಕ್ಕದಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ಇದ್ದಾರೆ. ಅದೇ ರೀತಿ ಇನ್ನೂ ಸಹ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ಕೊಡಬೇಕು ಅಂತ ಹೇಳುವ ವಿಷಯಕ್ಕೋಸ್ಕರ ನಾವು ಬೆಳಿಗ್ಗೆ 8 ಗಂಟೆಯಿಂದ ಓಪನ್ ಮಾಡಿ 9 ಗಂಟೆವರೆಗೆ. ಆ ದಿವಸ ಸಹ ಬೆಸ್ಟ್ ಕಲೆಕ್ಷನ್ಸನ್ನು ನಾವು ಇನ್ನೂ ಸಹ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ ಅಂತೇಳಿ ಅಂತ.
ಓಕೆ, ಇವಾಗ MULIYA JEWELS ಅಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ಹೇಳುವಂಥದ್ದು ಅಲ್ಲಿನ ಕಲೆಕ್ಷನ್ ವಾವ್ ಅಂತ ಹೇಳುವಂಥದ್ದು. ಹಾಗಾಗಿ ಸ್ಪೆಷಲ್ ಆಗಿರುವಂತಹ ಜ್ಯುವೆಲರ್ಸ್ಗಳ ಬಗ್ಗೆ ಹೇಳೋದಾದರೆ?
ನಾವು ಇನ್ನೀಗ ವಾಪಸ್ ಡಿಸೈನನ್ನು ತೋರಿಸ್ತೇವೆ. ಅಂದರೆ ವೆರೈಟಿ ಆಫ್ ಕಲೆಕ್ಷನ್ಸ್ ಅಂತ ಹೇಳುವ ವಿಷಯದಲ್ಲಿ ಆ್ಯಂಟಿಕ್ ಲೈಟ್ ವೆಯ್ಟ್ ನಮ್ಮ ಹತ್ರ 1 ಗ್ರಾಮಿನಿಂದ ಸ್ಟಾರ್ಟ್ ಆಗುವಂಥ ನೆಕ್ಲೆಸ್ಗಳು ಸಹ ಇದ್ದಾವೆ. ಅದೇ ರೀತಿ 100, 120, 130 ಗ್ರಾಮ್ವರೆಗಿನ ಕಲೆಕ್ಷನ್ಸ್ಗಳು ಇದ್ದಾವೆ. ಇದು ಅಕ್ಷಯ ತೃತೀಯ ಕಲೆಕ್ಷನ್ ಲೆಕ್ಕದಲ್ಲಿ ನಾವು ನೋಡೋದಾದರೆ ರಾಮ ಪರಿವಾರ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವ ಆಭರಣಗಳಿದ್ದಾವೆ. ಅದರಲ್ಲಿ ಲೈಟ್ ವೆಯ್ಟಿಂದ ಹಿಡಿದು ನಿಮಗೆ 100 ಗ್ರಾಮ್ವರೆಗಿನ ಆಭರಣ ಸಹ ನಮ್ಮಲ್ಲಿ ರೆಡಿಯಲ್ಲಿದೆ. ಅದೇ ರೀತಿ ಗಿಳಿ ಓಲೆಯ ಆಭರಣಗಳು, ಕಿವಿಯ ಓಲೆಗಳು ಪ್ಲಸ್ ಪೆಂಡೆಂಟ್ಗಳು, ಅದು ಸಹ ನಮ್ಮ ಕಲೆಕ್ಷನ್ನಲ್ಲಿ ಈ ಸಲ ನಾವು ಸ್ವಲ್ಪ ಜಾಸ್ತಿ ಮಾಡಿದ್ದೇವೆ. ಅದೇ ರೀತಿ ಡೈಮಂಡ್ ಕಲೆಕ್ಷನ್ಸ್, ಡೈಮಂಡ್ಸಲ್ಲಿ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ಸಹ ಇದೆ. ಸ್ಟಾರ್ಟಿಂಗಲ್ಲಿ 7,000ದಿಂದ ಉಂಗುರಗಳು ಸ್ಟಾರ್ಟ್ ಆಗ್ತದೆ, 3,500ದಲ್ಲಿ ಮೂಗುತಿಗಳು ಸ್ಟಾರ್ಟ್ ಆಗ್ತದೆ.
ಓಕೆ ಸರ್, ಹಾಗೇನೆ ಬರುವಂಥ ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ ದಿವಸ ಎಲ್ಲರೂ ಬಂದು ಚಿನ್ನವನ್ನು ಖರೀದಿ ಮಾಡಬೇಕು. ಮನೆಯಲ್ಲಿ ಪ್ರತಿ ದಿವಸ ಒಂದು ಸಣ್ಣ ಚಿನ್ನದ ಆಭರಣ ತುಂಡು ಅದು ಸಹ ಮನೆಯಲ್ಲಿ ಸೇರಬೇಕು ಅಂತ ಹೇಳೋ ಉದ್ದೇಶ. ಹಾಗಾಗಿ ಎಲ್ಲರೂ ಸಹ ಬನ್ನಿ ಅಂತೇಳಿ ಕೇಳಿಕೊಳ್ತಿದ್ದೇನೆ.
Thank you sir, thank you so much. ವೀಕ್ಷಕರೇ, MULIYA JEWELS ಅಂತ ಹೇಳಿದರೆ ಪ್ರತಿಯೊಬ್ಬರ ವಿಶ್ವಾಸಾರ್ಹವಾಗಿರುವಂತಹ ಜುವೆಲ್ಸ್. ಹಾಗಾಗಿ ಈ ಬಾರಿ ಅಕ್ಷಯ ತೃತೀಯಕ್ಕೆ MULIYA JEWELS ಸ್ಪೆಷಲ್ ಆಗಿರುವಂಥ ಆಫರನ್ನು ನೀಡಿರುವಂಥದ್ದು. ಹಾಗೆಯೇ ಬೆಳಗ್ಗೆ 8 ಗಂಟೆಗೆ ಓಪನ್ ಆದರೆ ಸಂಜೆ 9 ಗಂಟೆ ತನಕ ಶಾಪ್ ಓಪನ್ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಬಾರಿಯ ಅಕ್ಷಯ ತೃತೀಯಕ್ಕೆ ಮುಳಿಯಾಗೆ ಬಂದು ಇಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡಿ ಸಂಭ್ರಮಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೀಲ್ ಜೊತೆ ಸುಮಿತ್ರಾ ಬಿ, suddi news Puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.